ನಮಸ್ಕಾರ, ನಿಮ್ಮೆಲ್ಲ ತಾಯಂದಿರಿಗೂ ಸ್ವಾಗತ. ಈ ಬಾರಿಯೂ ಸಹ ಯಾವಾಗಲೂ ಹಾಗೆ ನಾವು ಒಟ್ಟಿಗೆ ಕೆಲವು ಹೊಸ ಮತ್ತು ಆಸಕ್ತಿದಾಯಕ ಚಟುವಟಿಕೆಗಳನ್ನು ಮಾಡೋಣವೇ? ಈಗ ಒಂದು ಆಟ ಆಡೋಣ. ನೀವೆಲ್ಲರೂ ವೃತ್ತದಲ್ಲಿ ಕುಳಿತುಕೊಳ್ಳಿ. ಮೊದಲ ತಾಯಿ ಎರಡನೇ ತಾಯಿಯ ಕಿವಿಯಲ್ಲಿ ಏನೋ ವಾಕ್ಯ ಹೇಳುತ್ತಾರೆ. ಎರಡನೇ ತಾಯಿಯು ಮೂರನೇ ತಾಯಿಯ ಕಿವಿಯಲ್ಲಿ ಪಿಸುಗುಟ್ಟುತ್ತಾರೆ. ಈ ರೀತಿಯಾಗಿ ಆಟವು ಮುಂದುವರಿಯುತ್ತದೆ. ಈಗ ಕೊನೆಯ ತಾಯಿ ತಾನು ಕೇಳಿದ್ದನ್ನು ಎಲ್ಲರಿಗೂ ಹೇಳುವರು ಮತ್ತು ಮೊದಲ ತಾಯಿ ತಾನು ಹೇಳಿದ್ದನ್ನು ಎಲ್ಲರಿಗೂ ಹೇಳಬೇಕಾಗುತ್ತದೆ. ಈಗ ಎಲ್ಲರೂ ಒಟ್ಟಿಗೆ ಒಂದು ಕಥೆಯನ್ನು ಕೇಳೋಣ. ಕಥೆಯ ಹೆಸರು ಆನಂದ್.
ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಆನಂದ್. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಹಾಯ್, ನಾನು ಆನಂದ್. ಇಲ್ಲಿರುವ ಮನೆಗಳಿಂದ ಕಸ ಹಾಕುವುದು ನಾನೇ. ನಾನು ತಡವಾಗಿ ಬಂದಾಗೆಲ್ಲ ಮಿಸಸ್ ಮಸ್ಕರೇನಸ್ಗೆ ಕೋಪ ಬಂದು ಬಿಡುತ್ತೆ. ಉನ್ನಿ ಅಂಕಲ್ ಚೂರುಪಾರು ಕಸವನ್ನು ನಾನು ಎತ್ತಿಕೊಂಡೇನಾ ಅಂತ ನೋಡುತ್ತಾರೆ. ಅನಿತಾ ಆಂಟಿ ಮೂಗು ತುಂಬಾ ಚುರುಕು. ಆ ನಾಲ್ಕನೇ ಕ್ರಾಸ್ಗೆ ಹೊಸದಾಗಿ ಬಂದಿರುವ ಜನ ಸ್ನೇಹಪರರು. ಆದರೆ ಆ ನಾಯಿಯೋ, ಅಯ್ಯೋ, ಇವನ್ನೆಲ್ಲ ತೆಗೆಯೋಕೆ ಇಡೀ ದಿನವೇ ಬೇಕು. ಸಲೀಂ ಇರುವ ಬೀದಿಗೆ ಹೋಗುವುದು ನನಗಿಷ್ಟ. ಸಲೀಂ ಮತ್ತು ನಾನು ಸ್ನೇಹಿತರು. ಅವನಿಗೆ ಡ್ರಮ್ ಬಾರಿಸುವುದು ಇಷ್ಟ, ನನಗೆ ಕುಣಿಯಲು ಇಷ್ಟ. ಸಮಯ ಹೋಗುವುದೇ ಗೊತ್ತಾಗಲ್ಲ. ನಾನಿನ್ನು ಬರ್ಲಾ?
ಕಥೆಯನ್ನು ಕೇಳಿದ ನಂತರ ಮಕ್ಕಳನ್ನು ಕೇಳಿ, ಕಥೆಯಲ್ಲಿ ಮೊದಲು ಏನಾಯಿತು, ಅದರ ನಂತರ ಏನಾಯಿತು, ಕಥೆಯಲ್ಲಿ ಯಾರಿದ್ದರು, ಯಾರು ಏನು ಮಾಡುತ್ತಿದ್ದರು. ಅದೇ ರೀತಿ ನೀವು ಸಹ ನಿಮ್ಮ ಮಕ್ಕಳಿಗೆ ಪ್ರತಿದಿನ ಒಂದು ಕಥೆಯನ್ನು ಹೇಳಬೇಕು ಮತ್ತು ಅವರೊಂದಿಗೆ ಮಾತನಾಡಬೇಕು. ವಿವಿಧ ಸಮುದಾಯ ಸಹಾಯಕರು ಬಳಸುವ ಪರಿಕರಗಳನ್ನು ರಚಿಸಲು ಮತ್ತು ಚರ್ಚಿಸಲು ಮಕ್ಕಳನ್ನು ಕೇಳಿ. ಉದಾಹರಣೆಗೆ, ಪ್ಲಂಬರ್ನಿಂದ ಸ್ಕ್ರೂ ಡ್ರೈವರ್ಗಳು, ಅಧ್ಯಾಪಕರಿಂದ ಪುಸ್ತಕಗಳು, ದರ್ಜಿಯಿಂದ ಹೊಲಿಗೆ ಯಂತ್ರಗಳು ಇತ್ಯಾದಿ. ಬನ್ನಿ, ಇವತ್ತು ನಾವಿಬ್ಬರು ಸೇರಿ ಏನಾದರೂ ಮಾಡೋಣ. ದಪ್ಪ ಕಾಗದವನ್ನು ತೆಗೆದುಕೊಳ್ಳಿ. ಅದನ್ನು 2 ಇಂಚಿನ ಚದರ ತುಂಡುಗಳಾಗಿ ಕತ್ತರಿಸಿ. ಪ್ರತಿಯೊಂದು ತುಂಡಿನ ಮೇಲೆ ಬೇರೆ ಬೇರೆ ಅಕ್ಷರಗಳನ್ನು ಬರೆಯಿರಿ. ಉದಾಹರಣೆಗೆ ಕ, ಮ, ಬ.
ಲ ಇತ್ಯಾದಿ ಮತ್ತು ಅದರಿಂದ ಪ್ರಾರಂಭವಾಗುವ ಪದಗಳನ್ನು ಮಾಡಿ. ಕೊಟ್ಟಿರುವ ಅಭ್ಯಾಸ ಹಾಳೆಯನ್ನು ನೀವೇ ಅಥವಾ ಯಾರದಾದರೂ ಸಹಾಯದಿಂದ ಖಾಲಿ ಕಾಗದದ ಮೇಲೆ ಮಾಡಿ. ಮಕ್ಕಳಿಗೆ ಅದನ್ನು ಬಗೆಹರಿಸಲು ಹೇಳಿ. ಅರೆರೇ ನಿಲ್ಲಿ, ಹೋಗುವ ಮುನ್ನ ಒಂದು ಸಮಾಚಾರ. ನಿಮ್ಮ ಮಕ್ಕಳಿಗೆ ಪ್ರತಿದಿನ ಒಂದು ಕತೆ ಹೇಳಿ. ಈ ಕತೆಗಳು ನಿಮ್ಮ ಬಾಲ್ಯದ ಕತೆಗಳಾಗಿರಬಹುದು ಅಥವಾ ನಿಮ್ಮ ಅಜ್ಜಿಯರಿಂದ ಕೇಳಿದ ಕತೆಗಳಾಗಿರಬಹುದು. ಕತೆಯಲ್ಲಿ ನಿಮಗೆ ಹೇಗನಿಸಿತು ಮತ್ತು ಹೇಗನಿಸಲಿಲ್ಲ, ನಿಮ್ಮ ಮಕ್ಕಳೊಂದಿಗೆ ಇದರ ಬಗ್ಗೆ ಮಾತನಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ಮುಂದಿನ ತಿಂಗಳು ನಾವು ಮತ್ತೆ ಭೇಟಿಯಾಗುತ್ತೇವೆ.